ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Chevrolet ಅವ್ರದ್ದು ಸ್ಪಾರ್ಕ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ಹಾಗಾಗಿ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ನೋಡಿ.
ಸರ್, ಇದು Chevrolet Spark.
Chevrolet Spark, okay. ಯಾವ್ದು ಮಾಡಲಿ ಸರ್ ಅದು?
ಹ್ಞೂ ಸರ್. ಸರ್ ಮಾ ಒಂಬತ್ತು, ಎರಡು ಸಾವಿರದ ಒಂಬತ್ತು.
ಓಕೆ, ಇದು ಡೀಸೆಲ ಪೆಟ್ರೋಲಾ?
Petrol sir.
ಇದೆಲ್ಲ ಮೈಲೇಜ್ ಏನು ಬರುತ್ತೆ ಸರ್?
ಇದು ಅಷ್ಟೇ ಸರ್, ಹದಿನಾರರಿಂದ ಹದಿನೆಂಟು ಬರುತ್ತೆ.
ಓಕೆ, ಈ ಗಾಡಿಗೆ ಓನರ್ ಎಷ್ಟಾಗಿದ್ದಾರೆ?
ಹಾಂ, Owner second sir.
Okay, kilometre ಎಷ್ಟು ಹೊಡಿದೆ ಸರ್?
ಕಿಲೋಮೀಟ್ರು ಇದು ಒಂದು ಅದೇ ಇದು ಎಂಬತ್ತೆರಡು ಚ ಎಂಬತ್ತೆರಡನ್ನು ಓಡಿದೆ ಸರ್ ಇದು.
ಓಕೆ, ಇದು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲವೂ ಇದೆ ರನ್ನಿಂಗು?
ಸರ್, ಎಲ್ಲ ರನ್ನಿಂಗಲ್ಲಿದೆ. ಎಫ್ ಸಿದು ಇವಾಗ ಮಾಡಿಸಿದ್ದಾರೆ ಸರ್.
ಹಾಂ.
ಫೈವ್ ಮಂತ್ ಆಯಿತು, ಮಾ ಫೋರ್ ಮಂತ್ ಏನೋ ಆಯಿತು ಮಾಡಿಸಿ.
ಓಕೆ.
ಆಮೇಲೆ ಇನ್ಸೂರೆನ್ಸು ಬಂದು ಇನ್ನೊಂದು ಆರು ಆರು ತಿಂಗಳು ಏಳು ತಿಂಗಳು ಐತೆ ಸರ್.
ಓಕೆ, ಟೈರ್ ಪರ್ಸೆಂಟೇಜು?
ಹಾಂ ಸರ್, ಸೈಜು ಹೊಸ ಸರ್, ಅಪೋಲೋ.
ನಾಲ್ಕು ಹೊಸವಿದಾವಾ? ಹಲೋ.
ಇಲ್ಲ ಸರ್, ಹ್ಞೂ ಸರ್, ನಾಲ್ಕು ಹೊಸದೇ.
ಓಕೆ ಸರ್, ಇದು ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರಿಪೇಂಟ್ ಏನಾರು ಆಗಿದೆಯಾ ಸರ್?
ಏ ಇಲ್ಲ ಇಲ್ಲ, ಎಲ್ಲೂ ಡೆಂಟು ಟಚಪ್ಪು ಎಲ್ಲೂ ಆಗಿಲ್ಲ ಸರ್. ಒರಿಜಿನಲ್ ಪೇಂಟಲ್ಲಿ ಇದೆ.
ಯಾವ ಯಾವುದು ಟಿಂಕರಿಂಗ್ ಕೆಲಸ ಆ ಥರ ಏನು ಯಾವುದೂ ಇಲ್ಲ?
ಹಾಂ, ಏನಿಲ್ಲ ಸರ್, ಏನಿಲ್ಲ.
ಓಕೆ, ಇದರಲ್ಲಿ ಏನೇನು ಬರುತ್ತೆ ಸರ್ ಒಳಗಡೆ ಇಂಟೀರಿಯರ್ಸು?
ಇದು ಮಾಮೂಲಿ ಸರ್, ಇದು A C, power steering, power window, back wiper,
ಹಾಂ.
ಕೀ ಇದೆ ಸರ್, ಮಾಮೂಲಿ ಕೀ.
ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಇದಾವಲ್ಲ?
ಹ್ಞೂ ಸರ್. ಹಾಂ, ಎಲ್ಲ ವರ್ಕಿಂಗ್ ಇದೆ ಸರ್.
ಸೀಟು ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಇದು ಇಂಜಿನ್ ಕಂಡೀಷನ್ ಏನು ಸೂಪರ್ ಆಗಿದೆ ಹೆಂಗೆ ಸರ್ ಅದು?
ಸರ್, ಇಂಜಿನ್ ಚೆನ್ನಾಗಿದೆ sir, engine C sealed engine.
Sealed ಇಂಜಿನಾ?
ಬಿಚ್ಚಿಲ್ಲ. ಹ್ಞೂ ಸರ್.
ಓಕೆ, ಈಗ ಗಾಡಿ ಹಂಗೆ ತೊಗೊಳೋರು ಏನು ಖರ್ಚಿಲ್ಲ ಸರ್ ಗಾಡಿದು?
ಏನು ಖರ್ಚಿಲ್ಲ ಸರ್, ಆಯಿಲ್ ಕೂಡ ಚೇಂಜ್ ಜಾಸ್ತಿ ಐತೆ.
ಹಾಂ.
ಬೇರೆ ತಗೊಂಡು ಓಡಿಸ್ಕೊಳೋದು ಅಷ್ಟೇ. ಒಂದು ಮೂರು ಸಾವಿರ ಓಡಿಸಿ ಆಯಿಲ್ ಚೇಂಜ್ ಮಾಡಿಸಿ, ಇನ್ನೊಂದು ನಾಲ್ಕು ಸಾವಿರ ಓಡಿಸಿ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು.
ಹಾಂ. ಓಕೆ, ಇವಾಗ ಇದು ಗಾಡಿ ಇರೋದಿಲ್ಲ ಸರ್?
ಹ್ಞೂ. ಇದು ಅರಸೀಕೆರೆ ಸರ್.
ಓಕೆ, hassan ಹತ್ರ ಅರಸೀಕೆರೆ.
ಹಾಂ, ಅರಸೀಕೆರೆ.
ಓಕೆ, ರೇಟ್ ಏನು ಹೇಳ್ತೀರಾ?
ಹಾಂ ಸರ್, ರೇಟು ಒಂದೂವರೆ ಹೇಳ್ತೀನಿ ಸರ್, ಒಂದು ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ, ಒಂದೂವರೆ ಲಕ್ಷ ಹೇಳ್ತೀರಾ, ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಹ್ಞೂ ಸರ್.
ವಿತ್ ಸಿ ಸಿ ಕಂಡೀಷನಾ?
ಹ್ಞೂ sir, C C condition.
Okay, ಈಗ ಗಾಡಿದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಹ್ಞೂ ಸರ್, ಇದೆ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತೇಳಿ ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.
ಇದು ಈ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.